ಅವ್ರಿಗೂ ಜೈ ಅನ್ನೋದು, ಇವ್ರಿಗೂ ಜೈ ಅನ್ನೋದಲ್ಲ. ಅಲ್ಲದೆ ಹೋದ್ರೆ ಹಿಂದುಳಿದವ್ರಿಗೆ ಮೀಸಲಾತಿ ಬರ್ತಿರ್ಲಿಲ್ಲ, ಮಹಿಳೆಯರಿಗೆ ಮೀಸಲಾತಿ ಸಿಗ್ತಿರ್ಲಿಲ್ಲ. ಇದನ್ನ ಯಾರು ಮಾಡಿದ್ರು? ಮೊದಲು ಎಪ್ಪತ್ತ ಮೂರನೇ ತಿದ್ದುಪಡಿ, ಎಪ್ಪತ್ನಾಲ್ಕನೇ ತಿದ್ದುಪಡಿ ಬರೋವರಿಗೆ ಮಹಿಳೆಯರಿಗೆ ಮೀಸಲಾತಿ ಇರಲಿಲ್ಲ, ಯಾರಿಗೂ ಇರ್ಲಿಲ್ಲ, ಹಿಂದುಳಿದವ್ರಿಗೂ ಇರ್ಲಿಲ್ಲ, ಎಸ್ ಸಿ ಎಸ್ ಟಿಗೂ ಇರ್ಲಿಲ್ಲ. ಅಲ್ಲ, ಎಸ್ ಸಿಗಿತ್ತು. ಅಧ್ಯಕ್ಷ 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 ಉಪಾಧ್ಯಕ್ಷರಲ್ಲಿ ಮೀಸಲಾತಿ ಇರಲಿಲ್ಲ. ಇದನ್ನ ಮಾಡದವರು ಯಾರು? ರಾಜೀವ್ ಗಾಂಧಿ ಮತ್ತು ಕಾಂಗ್ರೆಸ್. ಇವತ್ತು ಐವತ್ ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಇದ್ರೆ ಅದು ರಾಜೀವ್ ಗಾಂಧಿ ಅವರ ಕೊಡುಗೆ, ಕಾಂಗ್ರೆಸ್ಸಿನ ಕೊಡುಗೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಮಹಿಳೆಯರಿಗೆ ಇದು ಗೊತ್ತಾಗ್ತದ? ಆ ಇದನ್ನ ವಿರೋಧ ಮಾಡಿದವ್ರು ಯಾರು ಗೊತ್ತಾ? ವಿರೋಧ ಮಾಡಿದವ್ರು ಯಾರು? ಯಾರು? ರಾಮಾ ಜೋಯಿಸ್. ರಾಮಾ ಜೋಯಿಸ್ ರಾಜ್ಯಸಭಾ ಸದಸ್ಯ, ಬಿಜೆಪಿಯ ಉಪಾಧ್ಯಕ್ಷ. ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಹಾಕಿದ್ರು ಇದನ್ನು ಚಾಲೆಂಜ್ ಮಾಡಿ. ಇದನ್ನು ತಿಳ್ಕೋಬೇಕು ನೀವು. ಸುಮ್ಮನೆ ಅವ್ರಿಗೂ ಜೈ ಅನ್ನೋದು, ಇವ್ರಿಗೂ ಜೈ ಅನ್ನೋದಲ್ಲ. ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಗಳನ್ನ ವಿರೋಧ ಮಾಡಿ ರಾಮಾ ಜೋಯಿಸರು ಸುಪ್ರೀಂ ಕೋರ್ಟ್ಗೆ ಹೋದ್ರು, ಚಾಲೆಂಜ್ ಮಾಡಿದ್ರು. Luckily for us, luckily for you, backward classes, minorities and scheduled caste and S C S T, ಅದು ಸುಪ್ರೀಂ ಕೋರ್ಟ್ನವರು ಅವ್ರು ಹಾಕಿದಂತ ಪೆಟಿಷನ್ ಅನ್ನ ರಿಜೆಕ್ಟ್ ಮಾಡಿದ್ರು. ಅಲ್ಲದೆ ಹೋದ್ರೆ ಹಿಂದುಳಿದವರಿಗೆ ಮೀಸಲಾತಿ ಬರ್ತಿರ್ಲಿಲ್ಲ, ಮಹಿಳೆಯರಿಗೆ ಮೀಸಲಾತಿ ಸಿಗ್ತಿರ್ಲಿಲ್ಲ. ಇದನ್ನ ಯಾರು ಮಾಡಿದ್ರು? ರಾಮಾ ಜೋಯಿಸ್. ಏನಾಗಿದ್ರು ರಾಮಾ ಜೋಯಿಸ್? ಬಿಜೆಪಿಯ ರಾಜ್ಯಸಭಾ ಸದಸ್ಯರು, ಕರ್ನಾಟಕದಲ್ಲಿ ಉಪಾಧ್ಯಕ್ಷರು, ಬಿಜೆಪಿ ಉಪಾಧ್ಯಕ್ಷರು. ಆಗ ಮಿಸ್ಟರ್ ಯಡಿಯೂರಪ್ಪ, ಮಿಸ್ಟರ್ ಅನಂತ್ ಕುಮಾರ್, ಈಗ ಯಾರ ಈಚೆಗೆ ಬಂದವರಲ್ಲ ಈಗ, ಇವ್ರು ಯಾರು ವಿರೋಧ ಮಾಡಲಿಲ್ಲ. ನೀವು ತಿಳ್ಕೊಳ್ಳಿ, ವಿಕೇಂದ್ರೀಕರಣಕ್ಕೆ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಮೀಸಲಾತಿ ಸಿಗಬಾರದು ಅಂತಕ್ಕಂಥದ್ದು ಬಿಜೆಪಿಯವರ ಅನಿಸಿಕೆಯಾಗಿತ್ತು, ಬದ್ಧತೆಯಾಗಿತ್ತು. ಇದನ್ನ ನಾವು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಕ್ಚುಲಿ ಇದನ್ನ ಇವತ್ತು ಪ್ರಾತಿನಿಧ್ಯ ಸಿಕ್ಕಿದ್ರೆ ಹಿಂದುಳಿದವರಿಗೆ, ದಲಿತರಿಗೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, ಎಸ್ ಸಿ ಎಸ್ ಟಿ ಜನರಿಗೆ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಬರೋವರೆಗೆ ಪರಿಶಿಷ್ಟ ಜಾತಿಯವರೆಗೂ ಮೆಂಬರ್ಶಿಪ್ನಲ್ಲಿ ಮೀಸಲಾತಿ ಇತ್ತು. ಆದರೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಲ್ಲಿ ಮೀಸಲಾತಿ ಇರಲಿಲ್ಲ, ಮೀಸಲಾತಿ ಇರಲಿಲ್ಲ ಅಲ್ಲಿವರೆಗೆ. ಮೀಸಲಾತಿ ಸಿಕ್ಕದ್ದು ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಆದ್ಮೇಲೆ. ಮಹಿಳೆಯರಿಗೆ ಇವತ್ತು ಐವತ್ತು ಪರ್ಸೆಂಟ್ ಮೀಸಲಾತಿ ಸಿಕ್ಕಿದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಾರ್ಟಿ, ಶ್ರೀಮತಿ ಸೋನಿಯಾ ಗಾಂಧಿ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ.